ನಮಸ್ಕಾರ ರೈತ ವೀಕ್ಷಕರೇ, ಇದು ಪೆಟ್ರೋಲ್ ವಾಟರ್ ಪಂಪಿನ ವಿಡಿಯೋ ಸೆಟಪ್ ಮಾಡುವ ವಿಡಿಯೋ ಆಗಿರುತ್ತೆ. ಇದರಲ್ಲಿ ವಾಟರ್ ಇನ್ಲೆಟ್ ಮತ್ತು ಆಯಿಲ್ ಇನ್ಲೆಟ್ ಚೇಂಜ್ ಮಾಡಬೇಕು ನಾವು. ಯಾಕೆ ಅಂದರೆ ಅದು ಕಂಪ್ನಿಯಿಂದ ಬಂದಿರೋದು ಒಳ್ಳೆ ಕ್ವಾಲಿಟಿ ಆಗಿರಲ್ಲ. ನಿಮಗೆ ಲೋಕಲ್ ಶಾಪ್ಸಲ್ಲಿ ಇದು ಸಿಗುತ್ತೆ ಈ ವಾಟರ್ ಇನ್ಲೆಟ್ ಇದು. ಮತ್ತು ಸೈಡಲ್ಲಿ ಒಂದು ವಾಟರ್ ಇನ್ಲೆಟ್ ಕೊಟ್ಟಿರ್ತಾರೆ. ಎರಡು ವಾಟರ್ ಇನ್ಲೆಟ್ ಕೂಡ ನಾವು ಚೇಂಜ್ ಮಾಡ್ಕೋಬೇಕಾಗತ್ತೆ ಫಸ್ಟಾಗಿ. ಯಾಕೆಂದರೆ ನೀವು ಅದು ಕಂಪ್ನಿಯಿಂದ ಬಂದಿರೋದನ್ನೇ ಯೂಸ್ ಮಾಡಿದ್ರೆ ಅದು ಕ್ವಾಲಿಟಿ ಅಷ್ಟು ಚೆನ್ನಾಗಿರೋದಿಲ್ಲ. ಅದರಿಂದ ನೀವು ಚೇಂಜ್ ಮಾಡ್ಕೊಳ್ಳೋದು ಉತ್ತಮ.
Difference of quality.
ಈ ವಾಟರ್ ಇನ್ಲೆಟ್ ಮತ್ತು ಔಟ್ಲೆಟನ್ನು ನಾವು ಏನಕ್ಕೆ ಯೂಸ್ ಮಾಡ್ತೀವಿ ಅಂತಂದರೆ ವಾಟರ್ ಫಿಲ್ ಮಾಡೋದಕ್ಕೆ ಯೂಸ್ ಮಾಡ್ತೀವಿ. ಸ್ಟಾರ್ಟ್ ಮಾಡೋಕ್ಕೆ ಮೊದಲು ವಾಟರ್ ಇನ್ಲೆಟಲ್ಲಿ ನಾವು ವಾಟರ್ನ ತುಂಬಬೇಕು. ಇದು ಆಯಿಲ್ ಇನ್ಲೆಟ್ ಮತ್ತು ಆಯಿಲ್ ಔಟ್ಲೆಟ್ ಪೈಪ್ಗಳು. ಇದನ್ನು ನಾವು ಕಂಪ್ನಿಯಿಂದ ಬಂದಿರೋದನ್ನ ಯೂಸ್ ಮಾಡೋದ್ರ ಬದಲು ನಾವು ಅಂಗಡಿಯಿಂದ ಹೋಗಿ ಹೊಸದು ತಗೊಬಂದು ಹಾಕೋಬೇಕು ಫಸ್ಟಾಗಿ. ಯಾಕೆಂದರೆ ನಾನು ನೋಡಿರೋ ಹಾಗೆ ಅದು ಕ್ವಾಲಿಟಿ ಚೆನ್ನಾಗಿರಲಿಲ್ಲ ನನ್ನದು. ಅದರಿಂದ ನಾನು ಹೋಗಿ ಹೊಸ ಇನ್ಲೆಟನ್ನು ತಗೊಬಂದೆ. ನಾವು ಯೂಸ್ ಮಾಡಬೇಕಾದ್ರೆ oil 20W-40 4 stroke engine oil use ಮಾಡಬೇಕು ಪೆಟ್ರೋಲ್ ಪಂಪ್ಗೆ. ಸೊ ನಾನು ಆಯಿಲ್ ಹಾಕಿದ್ದನ್ನ ವಿಡಿಯೋ ಮಾಡೋಕ್ಕಾಗಿಲ್ಲ, ಆಲ್ಕಿ ಸಿಗಲಿಲ್ಲ ಅಂತ ಹೇಳಿ ನಾನು ಒಂದು ಟಾನಿಕ್ ಬಾಟಲನ್ನು ಯೂಸ್ ಮಾಡಿ ಹಾಕಿದ್ದೀನಿ. ಮತ್ತು ಅದನ್ನು ಆಯಿಲ್ ಹಾಕಿ ಇನ್ಲೆಟನ್ನು ಕ್ಲೋಸ್ ಮಾಡಬೇಕು. ಇದು initial setup ಆಗಿರುತ್ತೆ. ಧನ್ಯವಾದಗಳು. Thank you.